ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ನಿನ್ನೆ WPL ನಲ್ಲಿ RCB ತಂಡದವರು ಆಡಿದ್ದನ್ನು ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಗುರು. ಲೈಕ್ ಬೌಲರ್ಸ್ ಆಗಿರ್ಬೋದು, ಬ್ಯಾಟ್ಸ್ಮನ್ಗಳಾಗಿರ್ಬೋದು ಅಥವಾ ಫೀಲ್ಡರ್ಸ್ಗಳಾಗಿರ್ಬೋದು, ಎಲ್ಲರೂ ಸಹ ತಮ್ಮ 200% ಎಫರ್ಟ್ಸ್ಗಳನ್ನು ಹಾಕಿ ಈ ಒಂದು ಮ್ಯಾಚ್ ವಿನ್ ಆಗೋದಕ್ಕೆ ಕಾರಣ ಆಗಿದ್ದಾರೆ. ಸೊ ಮಾತಾಡೋಣ ಅದ್ರ ಬಗ್ಗೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡುವಂತಹ ನೆಕ್ಸ್ಟ್ ವಿಡಿಯೋ ಮೊದಲು ಬಂದು ನಿಮಗೆ ತಲುಪುತ್ತೆ. ಸೊ ಮೊದಲು ಅಪ್ಡೇಟ್ಸ್ ನೀವೇ ನೋಡ್ಬೋದು ಈ ಒಂದು WPL ನಲ್ಲಿ RCB ಆಡುವಂತಹ ಮ್ಯಾಚ್ಗಳ ಬಗ್ಗೆ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಆಟ ಶುರುವಾದಾಗ ಟಾಸ್ ಗೆಲ್ಲೋದು ನಮ್ಮ RCB ತಂಡದವರು. RCB ತಂಡದವರು ಟಾಸನ್ನು ಗೆದ್ದು ಬೌಲಿಂಗನ್ನು ಆಯ್ಕೆ ಮಾಡ್ತಾರೆ. ಆ್ಯಂಡ್ ಬೌಲಿಂಗಿಗೆ ಹೋದಾಗ ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ ಅಂತಂದರೆ, ಲೈಕ್ ಬ್ಯಾಟ್ಸ್ಮನ್ಗಳಿಗೆ ಯಾರಿಗೂ ಸಹ 30+ ಸ್ಕೋರ್ ಮಾಡೋದಕ್ಕೆ ಅವಕಾಶನೇ ಕೊಡೋದಿಲ್ಲ. ಲೈಕ್ ಮೊದಲು ಒಂದು ಎರಡು ಬಾಲಲ್ಲೇ ಒಂದು ವಿಕೆಟ್ ಬಿದ್ದೋಗುತ್ತೆ. And second and third wicket ಬೀಳೋದು ಸ್ವಲ್ಪ ಲೇಟ್ ಆದರೂ ಸಹ ಲೇಟೆಸ್ಟ್ ಆಗಿ ಆಟನ ಚೆನ್ನಾಗಿ ಆಡಿಸಿದ್ದಾರೆ. ಸೆಕೆಂಡ್ ಆ್ಯಂಡ್ ಥರ್ಡ್ ವಿಕೆಟ್ಸ್ ಆದಮೇಲೆ ಎಲ್ಲ ವಿಕೆಟ್ಸ್ಗಳು ಹಿಂದಿಂದನೇ ಹೋಗ್ತಾನೆ ಇರುತ್ತೆ. ಲೈಕ್ ಟೋಟಲ್ ಆಲ್ ಔಟ್ ಆಗಿದ್ದಾರೆ ಡೆಲ್ಲಿ ಕ್ಯಾಪಿಟಲ್ಸ್ ಅವರು. ಯಾರೋ ಒಬ್ರು ಸಹ, ಲೈಕ್ ಜೆಮಿನಿನೋ ಯಾರೋ ಒಬ್ರು ಸಹ 34 ರನ್ಸ್ ಅನ್ನ ಸ್ಕೋರ್ ಮಾಡಿದ್ದಾರೆ. ಇನ್ನು ಆಲ್ಮೋಸ್ಟ್ ಎಲ್ಲರೂ ಸಹ 20 ರನ್ಸ್ ಒಳಗಡೆನೆ ವಿಕೆಟ್ಗಳನ್ನ ಕಳ್ಕೊಳ್ಬೇಕಾಗಿದೆ. ಸೊ ಈ ರೀತಿ ಬೌಲರ್ಸ್ಗಳು ತಮ್ಮ ಅತ್ಯುತ್ತಮ ಪ್ರದರ್ಶನವನ್ನ ಕೊಟ್ಟಿದ್ರು. ಹಾಗೆ ಫೀಲ್ಡರ್ಸ್ಗಳು ಸಹ ನಾವೇನು ಕಡಿಮೆ ಇಲ್ಲ ಅಂತ ಹೇಳಿ ಯಾವುದೇ ಫೋರ್ ಹೋಗೋದಕ್ಕಾಗಲಿ, ಯಾವುದೇ ಸಿಕ್ಸ್ ಹೋಗೋದಕ್ಕಾಗಲಿ ಬಿಡ್ತಿರ್ಲಿಲ್ಲ. ಆಲ್ಮೋಸ್ಟ್ ಅವರ ಕೈಯಲ್ಲಿ 200% ಆಗುವಷ್ಟು ಎಫರ್ಟ್ಸ್ಗಳನ್ನು ಹಾಕಿ ಎಲ್ಲ ಒಂದು ಬಾಲ್ಗಳನ್ನ ತಡೀತಿದ್ರು. ಆ್ಯಂಡ್ ಕ್ಯಾಚಸ್ಗಳ ಬಗ್ಗೆ ಹೇಳೋದಾದರೆ, ಆಲ್ಮೋಸ್ಟ್ ಎಲ್ಲ ವಿಕೆಟ್ಸು ಕ್ಯಾಚಸ್ಗಳಿಂದಲೇ ಹೋಗಿರೋದು. ಎರಡು ವಿಕೆಟ್ಸ್ ಮಾತ್ರ ವಿಕೆಟಲ್ಲಿ ರನ್ಔಟ್ ಆಗುವಂತಹ ಚಾನ್ಸಸ್ ಇಂದ ಹೋಗಿದೆ. ಅದು ಬಿಟ್ಟು ಎಲ್ಲ ಒಂದು ವಿಕೆಟ್ಸ್ಗಳು ಸಹ ಕ್ಯಾಚಸ್ ಇಂದನೇ ಹೋಗಿರೋದು. ಅತ್ಯುತ್ತಮವಾಗಿ ಕ್ಯಾಚಸ್ಗಳನ್ನು ಹಿಡಿದ್ರು ನಮ್ಮ RCBಯ ಹುಡುಗಿರು. ಆ್ಯಂಡ್ ಒಂದು ಎರಡು ಕ್ಯಾಚಸ್ಗಳನ್ನು ಬಿಟ್ಟರು ಸಹ ಪರವಾಗಿಲ್ಲ. ಆಲ್ಮೋಸ್ಟ್ ಆ ಒಂದು ಕ್ಯಾಚಸ್ನ ಬಿಟ್ಟಿಲ್ಲ ಅಂತ ಅಂದಿದ್ದಿದ್ರೆ ಆಲ್ಮೋಸ್ಟ್ ಒಂದು 120, 110 ಒಳಗಡೆ ಈ ಒಂದು ಸ್ಕೋರ್ಸ್ನ ಕಂಪ್ಲೀಟ್ ಮಾಡ್ಬೋದಾಗಿತ್ತು. ಬಟ್ ಆ ಒಂದು ಎರಡು ಕ್ಯಾಚಸ್ ಬಿಟ್ಟಿದ್ದ ಕಾರಣ ಲೈಕ್ ಸ್ಕೋರ್ 140ವರೆಗೂ ರೀಚ್ ಆಗೋದಕ್ಕೆ ಕಾರಣ ಆಯಿತು. ಬಟ್ not bad, ತುಂಬ ಚೆನ್ನಾಗಿ ಆಟನ ಆಡಿದ್ದಾರೆ. ಸೊ ಮೊದಲಿಗೆ ಬ್ಯಾಟಿಂಗ್ ಶುರು ಮಾಡಿದಂತಹ ಡೆಲ್ಲಿ ಕ್ಯಾಪಿಟಲ್ಸ್ ಅವರು 20 ಓವರ್ಸ್ ಕಂಪ್ಲೀಟ್ ಆಗಷ್ಟರಲ್ಲೇ ಆಲ್ ಔಟ್ ಆಗ್ತಾರೆ. ಆ್ಯಂಡ್ ಅವರು ಕೊಡುವಂತಹ ಸ್ಕೋರ್ಸ್ ಬಂದ್ಬಿಟ್ಟು 141. ಈ ಒಂದು ಸ್ಕೋರ್ ನೋಡಿದಾಗ ನಂಗೆ ಅನ್ಸಿದ್ದು ಒಂದೇ, ಲೈಕ್ 201 ಸ್ಕೋರ್ ಕೊಟ್ರೆ ನಮ್ಮ ಸಿಂಹಿಣಿಯರು ಬಿಡಲ್ಲ, ಇನ್ನು 141 ಸ್ಕೋರ್ ಕೊಟ್ಟರೆ ಬಿಡ್ದಿರ ಇರ್ತಾರ ಅಂತ ಅನಿಸ್ತು. ಸೊ ಅದೇ ರೀತಿ ನಮ್ಮ ಸ್ಮೃತಿ ಮಂದಣ್ಣ ಅವರಾಗಿರ್ಬೋದು, ಪೆರ್ರಿ ಅವರಾಗಿರ್ಬೋದು ಅಥವಾ ಡ್ಯಾನಿ ವ್ಯಾಟ್ ಅವರಾಗಿರ್ಬೋದು, ತುಂಬ ಚೆನ್ನಾಗಿ ಆಟನ ಆಡಿದ್ರು. ಮೊದಲಿಗೆ ಓಪನರ್ಸ್ ಆಗಿ ಬಂದಿದ್ದು ನಮ್ಮ ಸ್ಮೃತಿ ಮಂದಣ್ಣ ಹಾಗೆ ಡ್ಯಾನಿ ವ್ಯಾಟ್ ಅವರು. ನಮ್ಮ ಸ್ಮೃತಿ ಮಂದಣ್ಣ ಅವರು ಜಸ್ಟ್ 47 ಬಾಲ್ಗೆ 81 ರನ್ಸನ್ನು ಸ್ಕೋರ್ ಮಾಡ್ತಾರೆ. ಹಾಗೆ ಡ್ಯಾನಿ ವ್ಯಾಟ್ ಅವರು ಏನು ಕಡಿಮೆ ಇಲ್ಲ, 33 ಬಾಲ್ಸ್ಗೆ 42 ರನ್ಸನ್ನು ಸ್ಕೋರ್ ಮಾಡ್ತಾರೆ. ಅರೌಂಡ್ ಒಂದು 10-11 ಓವರ್ಸ್ ಆದಮೇಲೆ ಒಂದು ವಿಕೆಟ್ ಬೀಳುತ್ತೆ, ಮೊದಲ ವಿಕೆಟ್ ಬೀಳುತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರಿಗೆ. ಆ ಒಂದು ವಿಕೆಟ್ ಬಿದ್ದ ಮೇಲೆ ಸ್ವಲ್ಪ ಸ್ಲೋ ಆಗುತ್ತೆ. ಸ್ವಲ್ಪ ಸ್ಲೋ ಆದರೂ ಪರವಾಗಿಲ್ಲ, ಬಟ್ ತುಂಬ ಚೆನ್ನಾಗಿ ಆಟನ ಮುಗಿಸ್ಕೊಡ್ತಾರೆ. ಲೈಕ್ 20 ಓವರ್ಸ್ ಒಳಗಡೆನೆ ಇವರು ಈ ಒಂದು ಟಾರ್ಗೆಟ್ನ ರೀಚ್ ಮಾಡ್ತಾರೆ. ನೆಕ್ಸ್ಟ್ ಡ್ಯಾನಿ ವ್ಯಾಟ್ ಅವರು ಡ್ಯಾನಿ ವ್ಯಾಟ್ ಅವರು ಔಟ್ ಆಗಿದ ತಕ್ಷಣ ಬರೋದು ಎಲಿಸ್ ಪೆರಿ ಅವರು. ಅವರು ಕೂಡ ನಮ್ಗೆಲ್ರಿಗೂ ಗೊತ್ತು ಲಾಸ್ಟ್ ಮ್ಯಾಚಲ್ಲಿ ಯಾವ ರೀತಿ ಆಟನ ಆಡಿದ್ರು ಅಂತ, ಲೈಕ್ ಫಸ್ಟ್ ಮ್ಯಾಚಲ್ಲಿ ಯಾವ ರೀತಿ ಆಟನ ಆಡಿದ್ರು ಅಂತ. ಅದೇ ರೀತಿ ಆಟನ ಕಂಟಿನ್ಯೂ ಮಾಡ್ತಾರೆ. ಲೈಕ್ 13 ಬಾಲ್ಸ್ಗೆ 7 ರನ್ಸನ್ನು ಹೊಡಿತಾರೆ. ನೆಕ್ಸ್ಟು ಇದಾದ ನಂತರ ನಮ್ಮ ಸ್ಮೃತಿ ಮಂದಣ್ಣ ಅವರು ಲೈಕ್ ಫ್ಯಾನ್ಸಿ ಶಾಟನ್ನು ಟ್ರೈ ಮಾಡೋಕ್ಕೆ ಹೋಗಿ ಅವರು ಕೂಡ ಅವರ ವಿಕೆಟನ್ನು ಕಳ್ಕೊತಾರೆ. ಲೈಕ್ ಇಲ್ಲಿವರೆಗೂ ಅವರು ತಮ್ಮ ಫ್ಯಾನ್ಸಿ ಶಾಟ್ಗಳನ್ನ ಯಾವುದನ್ನು ಸಹ ಟ್ರೈ ಮಾಡಿರಲ್ಲ, ಒಂದು ಡೀಸೆಂಟ್ ಕ್ರಿಕೆಟನ್ನು ಆಡ್ಕೊಂಡು ಬಂದಿರ್ತಾರೆ. ಲಾಸ್ಟಲ್ಲಿ ಇನ್ 10 ರನ್ಸ್ ಏನೋ ಬೇಕಾಗಿರುತ್ತೆ, ಆ ಒಂದು ಟೈಮಲ್ಲಿ let's try ಅನ್ನೋ ರೀತಿ ಒಂದು ಫ್ಯಾನ್ಸಿ ಶಾಟನ್ನು ಟ್ರೈ ಮಾಡ್ತಾರೆ. ಬಟ್ ಆವಾಗ ಅವರು ಅವರ ವಿಕೆಟನ್ನು ಕಳ್ಕೊತಾರೆ. ಅವ್ರು ಹೋದ್ಮೇಲೆ ಬರೋದು ನಮ್ಮ ಡೆವಿಲ್ ಆದಂತಹ ರಿಚಾ ಘೋಷ್ ಅವರು. ಅವರು ಬಂದು ಆಟನ ಸಖತ್ತಾಗಿ ಫಿನಿಶ್ ಮಾಡಿಕೊಡ್ತಾರೆ. ಲೈಕ್ 5 ಬಾಲ್ಸ್ಗೆ 11 ರನ್ಸನ್ನು ಸ್ಕೋರ್ ಮಾಡ್ತಾರೆ. ಬೇಕಾಗಿರೋದು ಇನ್ನೊಂದು 3-4 ರನ್ಸ್ ಏನೋ ಬೇಕಾಗಿರುತ್ತೆ. ಲಾಸ್ಟಲ್ಲಿ 6 ಹೊಡೆದು ಆಟನ ಫಿನಿಶ್ ಮಾಡ್ತಾರೆ. ಸೊ ಎಲ್ಲರೂ ಕೂಡ ತುಂಬ ಸಖತ್ತಾಗಿ ಆಟನ ಆಡ್ತಾರೆ. ನಮ್ಮ RCB ತಂಡದವರು ಬ್ಯಾಟ್ಸ್ಮನ್ ಆಗಿರ್ಬೋದು, ಬೌಲರ್ಗಳಾಗಿರ್ಬೋದು ಅಥವಾ ಫೀಲ್ಡರ್ ಆಗಿರ್ಬೋದು, ಎಲ್ಲರೂ ಸಹ ತಮ್ಮ 200% ಎಫರ್ಟ್ಸ್ಗಳನ್ನು ಹಾಕಿ ಆಟನ ಆಡಿದ್ದಾರೆ. ಇದೇ ರೀತಿ ಆಟನ ಆಡ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಈ ಸಲನೂ ಕಪ್ ನಮ್ಮದೇ ಅಂತ ಹೇಳೋದ್ರಲ್ಲಿ 100% ಡೌಟೇ ಇರಲ್ಲ. ಸೊ ಆಟನ ಚೆನ್ನಾಗಿ ಆಡ್ತಿದ್ದಾರೆ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಈಗ ನಮ್ಮ ಸ್ಮೃತಿ ಮಂದಣ್ಣ ಅವರ ರನ್ ರೇಟ್ ಎಷ್ಟಿತ್ತು ಅನ್ನೋದನ್ನು ನೋಡೋಣ. ಲೈಕ್ 172.34 ನಮ್ಮ ಸ್ಮೃತಿ ಮಂದಣ್ಣ ಅವರ ರನ್ ರೇಟ್ ಆಗಿತ್ತು. ನಮ್ಮ ಡ್ಯಾನಿ ವ್ಯಾಟ್ ಅವರ ರನ್ ರೇಟ್ ಬಂದ್ಬಿಟ್ಟು 127.27 ರನ್ ರೇಟ್ ಆಗಿದೆ. ಆ್ಯಂಡ್ ಎಲಿಸ್ ಪೆರಿ ಅವ್ರದ್ದು 53.85 ಆಗಿದೆ. ಆ್ಯಂಡ್ ರಿಚಾ ಘೋಷ್ ಅವ್ರದ್ದು 220 ಆಗಿದೆ ರನ್ ರೇಟ್ ಬಂದ್ಬಿಟ್ಟು. ಆ್ಯಂಡ್ ಇನ್ನು ಪಾಯಿಂಟ್ಸ್ ಟೇಬಲಲ್ಲಿ ನೋಡೋದಾದರೆ ನಮ್ಮ RCB ತಂಡ ನೆಟ್ ರನ್ ರೇಟಲ್ಲಿ ಆಗಿರ್ಬೋದು ಅಥವಾ ಪಾಯಿಂಟ್ಸ್ ಟೇಬಲಲ್ಲಿ ಆಗಿರ್ಬೋದು, ಎಲ್ಲದರಲ್ಲೂ ಸಹ ಮೊದಲನೇ ಸ್ಥಾನದಲ್ಲಿದೆ. ನಮ್ಮ RCB ತಂಡ ಮೊದಲನೇ ಸ್ಥಾನದಲ್ಲಿದೆ. ಆ್ಯಂಡ್ ಗುಜರಾತ್ ಜಾಯಿಂಟ್ಸ್ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಆ್ಯಂಡ್ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಆಡಿರುವಂತಹ 2 ಮ್ಯಾಚಲ್ಲಿ ಒಂದು ಮ್ಯಾಚನ್ನು ವಿನ್ ಆಗಿ ಮೂರನೇ ಸ್ಥಾನದಲ್ಲಿದ್ದಾರೆ. ಆ್ಯಂಡ್ ಮುಂಬೈ ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಆ್ಯಂಡ್ UP warriors ಬಂದ್ಬಿಟ್ಟು ಐದನೇ ಸ್ಥಾನದಲ್ಲಿದ್ದಾರೆ. ಆ್ಯಂಡ್ ನೆಟ್ ರನ್ ರೇಟ್ಗಳ ಬಗ್ಗೆ ಮಾತಾಡೋದಾದರೆ ನಮ್ಮ ಒಂದು RCB ತಂಡದ ನೆಟ್ ರನ್ ರೇಟ್ 1.440, ಅದು ಪ್ಲಸ್ಸಲ್ಲೇ ಇದೆ. 1.440 ನೆಟ್ ರನ್ ರೇಟಲ್ಲಿದೆ. ಇದೇ ಹೈಯೆಸ್ಟ್ ರನ್ ರೇಟು ನಮ್ಮ RCB ತಂಡ ಮೇಂಟೈನ್ ಮಾಡ್ತಿರೋದು. ಆ್ಯಂಡ್ ಗುಜರಾತ್ ಜಾಯಿಂಟ್ಸ್ ಅವ್ರದ್ದು ಕೂಡ ಪ್ಲಸ್ 0.118 ರನ್ ರೇಟ್ ಇದೆ. ಆ್ಯಂಡ್ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರದ್ದು -0.882 ನೆಟ್ ರನ್ ರೇಟ್ ಇದೆ. ಆ್ಯಂಡ್ ಮುಂಬೈ ಇಂಡಿಯನ್ಸ್ ಅವ್ರದ್ದು ಕೂಡ -0.050 ನೆಟ್ ರನ್ ರೇಟ್ ಇದೆ. ಆ್ಯಂಡ್ UP warriors ಅವ್ರದ್ದು ಕೂಡ -0.850 ನೆಟ್ ರನ್ ರೇಟ್ ಇದೆ. ಸೊ ಇನ್ನೇನು ಬೇಕು ಮ್ಯಾಚ್ ಗೆಲ್ಲೋದಕ್ಕೆ? ನೆಟ್ ರನ್ ರೇಟ್ ಕೂಡ ಮ್ಯಾನೇಜ್ ಆಗ್ತಿದೆ. ಆ್ಯಂಡ್ ಆ ಕಡೆ ಮ್ಯಾಚ್ಗಳನ್ನ ಕೂಡ ತುಂಬ ಸಖತ್ತಾಗಿ ಆಟನ ಆಡಿ ಗೆಲ್ತಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು ನಮ್ಮ RCB ಫ್ಯಾನ್ಸ್ಗಳಿಗೆ ಅನ್ನೋ ರೀತಿಯಾಗಿದೆ. ಬಟ್ ಇದೇ ರೀತಿ ನಮ್ಮ ಹುಡುಗರು ಕೂಡ RCB ತಂಡದಲ್ಲಿ ಆಡಿ ಈ ಈ ಬಾರಿ ನಮ್ಮ ಕಪ್ನ ಗೆದ್ದು ಕೊಟ್ಬಿಟ್ರೆ ಲೈಕ್ ನಮಗೆ ಇರುವಂತಹ ಆಸೆ ಜೀವನದಲ್ಲಿ ಇನ್ನೇನು ಇಲ್ಲ ಅನ್ನೋ ರೀತಿ ಆಗಿಬಿಡುತ್ತೆ. ಲೈಕ್ ಈ ಒಂದು ಟೈಮ್ಗಷ್ಟೇ ಆರ್ಸಿಬಿ ತಂಡ ಆಡ್ತಿದ್ದಾರೆ ಅಂತಂದರೆ ಆ ಜೋಶೇ ಬೇರೆ ಇರುತ್ತೆ. ಸೊ ನಮ್ಮ ಟೀಮು, ನಮ್ಮ ಬೆಂಗಳೂರು ಟೀಮ್ ಗೆಲ್ಲಬೇಕು ಅನ್ನುವಂತಹ ಆಸೆ ಇರುತ್ತೆ. ಅದು ಹುಡುಗಿರಲ್ಲಾಗಿರ್ಬೋದು ಅಥವಾ ಹುಡುಗರಲ್ಲಾಗಿರ್ಬೋದು. ಬೆಂಗಳೂರು ಅಂತಂದಮೇಲೆ ಬೆಂಗಳೂರು ಟೀಮ್ ಅಷ್ಟೇ, ಹುಡುಗಿರ್ ಟೀಮು ಹುಡುಗರ ಟೀಮು ಅಂತೆಲ್ಲ ಬರಲ್ಲ, ಬೆಂಗಳೂರು ಟೀಮ್ ಅಂತ ಬರುತ್ತೆ. ಆಗ ಆ ಒಂದು ಬೆಂಗಳೂರು ಟೀಮ್ ವಿನ್ ಆಗಬೇಕು ಅನ್ನೋದು ಎಲ್ಲ ಒಂದು ಬೆಂಗಳೂರಿಯನ್ನ ಆಸೆ ಆಗಿರುತ್ತೆ. ಸೊ ನಮ್ಮ ಆಸೆನೂ ಕೂಡ ಅದೇ ಆಗಿದೆ, ನಿಮ್ಮ ಆಸೆನೂ ಕೂಡ ಅದೇ ಆಗಿದೆ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೆನ್ನೆ ಯಾರೆಲ್ಲ ಮ್ಯಾಚ್ ನೋಡಿದ್ರಿ, ಮ್ಯಾಚ್ ನೋಡಿದಾಗ ಏನು ಅನ್ನಿಸ್ತು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ. ಬಟ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ, ವಿಡಿಯೋನ ನೋಡಿದಿರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.